ಅಂಬೇಡ್ಕರ್ಗೆ ಜಯಭಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೈ ಮಾಧ್ಯಮಿತ್ರ ಬಹುಜನ ಸಂಘಟನೆಯ ಒಕ್ಕೂಟ ನಾವೊಬ್ಬ ಅಲ್ಪಸಂಖ್ಯಾತರ ಲೀಡ್ರು ಈ ಸಂಘಟನೆಗೆ ನಾವು ಬೆಂಬಲ ಕೊಡಬೇಕು ಅಂತ ಮತ್ತೆ ಇವಾಗೆ ಸಸ್ಪೆಂಡ್ ಮಾಡಬೇಕು ಏಕೆಂದರೆ ತುಂಬ ಅನ್ಯಾಯಗಳು ನಡೀತಾ ಇದ್ದಾವೆ ಎಲ್ಲಿ ಆಗಲಿ ಪಂಚಾಯತ್ ಏನೇನು ಕೆಲಸಗಳಾಗಲಿ ಬಡಬಗ್ಗರ್ದು ಮತ್ತೆ ಎಸ್ ಟಿ ಎಸ್ ಟಿ ಎಲ್ಲ ತಿನ್ಕೊಂಡು ಒಳ್ಳೆ ಗಣಿತರ ಹೋಗಿ ಗಣಿಯಲ್ಲಿ ಕೂತ್ಕೊಂಡಂಗೆ ಇದ್ದಾರೆ ಯಾರು ಏನು ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿಬಿಟ್ಟು ನಾವು ತಿಳ್ಕೊಬಿಟ್ರೆ ನಿಮ್ಗೆ ಎತ್ತಿ ಎಲ್ಲನ್ನ ದೂರ ಎಲ್ಲಾಗಬೇಕು ಅನ್ನೋದು ಗೊತ್ತು ಅದೇನಿರೋದು ನೀವು ಟ್ರಾನ್ಸ್ಫರ್ ಮಾಡಿಕೊಂಡು ಹೊಂಟೋಗ್ಬಿಡಿ ಇಲ್ಲ ಅಂದರೆ ಏನಿರೋದು ಬಂದು ಲೆಕ್ಕ ಕೊಟ್ಟು ಕರೆಕ್ಟಾಗಿ ಇದು ಮಾಡಿ ನಾವು ಇವತ್ತಕ್ಕೆ ಎಂಟು ದಿವಸ ಆಯಿತು ಇನ್ನು ಮೇಲೆ ಎಚ್ಚೆತ್ಕೊಂಡ್ರೆ ನಾನು ನಾನು ಇದ್ದೀನಿ ಇವ್ರಿಗೋಸ್ಕರ ಪ್ರಾಣ ಕೊಳಕ್ಕೂ ಸಿದ್ಧ ಇರ್ತೀನಿ ಸತ್ಯಾಗ್ರಹ ನಾನು ಮಾಡ್ತೀನಿ ಒಂದೊಂದ್ ದಿವಸ ಅಲ್ಲ ಎಂಟು ದಿವಸ ಸತ್ಯಾಗ್ರಹ ನಾನ್ ಮಾಡ್ಕೊಂಡು ಕೂತ್ಕೊಂತೀನಿ ಇವ್ರಿಗೋಸ್ಕರ ಎಂಟು ದಿನ ಇವ್ರಿಗೋಸ್ಕರ ಪ್ರಾಣ ಕೊಳಕ್ಕೆ ನಾನ್ ಸಿದ್ಧನಾಗಿದ್ದಿರ್ತೀನಿ ಇರ್ತೀನಿ ಅದಕ್ಕೆಲ್ಲ ಒಣೆ ನೀವಾಗ್ತೀರಿ ಎಲ್ಲಾರ್ಗು ಜೈ ಭೀಮ್ ನಮ್ಮ ಬಹುಜನ ಸಂಘಟನೆಯಿಂದ ಬಂದದ್ದು ಅಲೆಂಬೈಗೆ ಕೃತಜ್ಞಗಳನ್ನು ಧರಿಸ್ತೇವೆ ಹಾಗೇನೆ ಅವ್ರಿಗೊಂದು ವಿಷಯನ ಮುಟ್ಸಕ್ ಇಷ್ಟಪಡ್ತೇನೆ ಗ್ರಾಮ ಪಂಚಾಯತಿಗಳಲ್ಲೂ ಅಲ್ಪಸಂಖ್ಯಾತೇ ಒಂದು ಖಾತೆ ಇದೆ ಅವ್ರಿಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ ತಾಲೂಕಲ್ಲಿ ಯಾರಿಗೂ ಗೊತ್ತಿಲ್ಲ ಅಲ್ಪಸಂಖ್ಯಾತರಿಗೆ ಒಂದು ಖಾತೆ ಪುಸ್ತಕ ಇದೆ ಅವ್ರಿಗೂ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಇಷ್ಟಪಡ್ತಾರೆ ಮುಂದಿನ ಹೋರಾಟಗಳು ಆ ಕಡೆಗೆ ತರಲೋಣ